क्योंकि ये ऑडियो कर रहा हूं दी फाइल अपलोड हो गई मुझे अब मैं रिया रिया सर वी रोड आई एम द फर्स्ट टू जॉइन अंडर क्रिटिकल केयर मैनेजमेंट तमिलनाडु गुड अ फॉर प्राइवेट हॉस्पिटल कॉइनमेटवरला डॉक्टर जयसुबलकननோட पर्सनल सेक्रेटरी आहे के और व्हाट इज द हॉस्पिटल इज ग्रेट आई एम अ स्टूडेंट ऑफ असिस्टेंट डॉक्टर पीस ಸೂಪರ್ ಏನಂತ ಅಂದ್ರೆ ಇಲ್ಲಿ ಹೇಯ್ ಒಂದು ಪ್ರೆಸನ ವಾಡಿ ಇತ್ತು ಒಂದು 200 ಐದು ಡೆಲಿವರಿಸ್ ಕೊಡೋದಿಕ್ಕೆ ಕಂಟ್ಯಾಕ್ಟ್ ಮಾಡಿದ್ವಿ ನೋಾರ್ಮಲ್ ಡೆಲಿವರಿಸ್ ಓರ್ ಡೆಲಿವರಿ ಇಪಾರ್ಟ್ಮೆಂಟ್ ಕ್ಯಾ ನೈಸ್ ಆ ನಿಮಗೆ ಓರೇ ಒಂದು ಕೇಳಿದಾ ಇಪ್ಪಾ ನಿಮಗೆ ಒಂದು ಅದಕ್ಕೆ ನಟಿಸೋಕೆ ಚಾನ್ಸ್ ಸಿಗುತ್ತಿದೆ ಎನ್ಜಿಓ ವಾ ಒಂದು ಅದಕ್ಕೆ ನೋಡಾ ಪಾಕ್ರದಕ್ಕೆ ಚಾನ್ಸ್ ಸಿಗುತ್ತಿದೆ ನಿಮಗೆ ಅದರ ಪ್ರಾಕ್ಟಿಕಲ್ ಇನ್ನೊಂದು ಚಾನ್ಸ್ ಸಿಗುತ್ತಿದೆ